ಮೇಡಮ್, ನೀವು ಪ್ರೊಡ್ಯೂಸರ್, ಈ ಸಿನಿಮಾ ಫಸ್ಟ್ ಸಿನಿಮಾ ಅದು.
ಹೌದು, ಡೆಬ್ಯೂ ಸಿನಿಮಾ.
ಆ, ಮಗನಿಗೆ ಯಾಕೆ ಮಾಡ್ಬೇಕು ಅನ್ಸ್ತು? ಏ ಸ್ಟಾರ್ ಈಗ ಸರ್ ಇದ್ದಾರೆ, ಮೇಡಮ್ ಆಲ್ರೆಡಿ ಸ್ನೇಹಿತರು, ಸ್ಟಾರ್ಗೆ ಯಾರಿಗಾನ ಮಾಡ್ಬೇಕು ಅಂತ ಅನ್ಸಿದೆ?
ಇಲ್ಲ, ನಾನು ಪ್ರೊಡ್ಯೂ ಅಂದರೆ ಪ್ರೊಡ್ಯೂಸರ್ ಆಗೋ ಇಷ್ಟ ಇತ್ತು, ಆದರೆ ನನ್ನ ಮಗನ ಸಿನಿಮಾಗೆ ಅಂತ ಅಂದ್ಕೊಂಡಿರ್ಲಿಲ್ಲ. ಬಟ್ ಆದರೆ ಇವನ್ಗೆ ಹೇಳಿದ್ನಲ್ಲ, ಸಣ್ಣ ವಯಸ್ಸಿಂದಾನೇ ಕಲಾವಿದ ಆಗಬೇಕು ಅನ್ನೋದು ಆಸೆ ಇತ್ತು. ಪ್ರಯತ್ನ ಪಟ್ಟು ಪಟ್ಟು ಎಲ್ಲೂ ಸಕ್ಸೀಡ್ ಆಗಿಲ್ಲ. ಆ್ಯಕ್ಚುಲಿ ಅಲ್ಲಮ್ಮಲ್ಲೂ ನಾನು ನಿಮ್ಮ ಬೇರೆ ಚಾನಲಲ್ಲೂ ಹೇಳಿದ್ದೀನಿ, ಅಲ್ಲಮ್ಮಲ್ಲೂ ಇವನೊಂದು ಸಣ್ಣ ಕ್ಯಾರೆಕ್ಟರ್ ಮಾಡಿ ಅಮ್ಮ ಎಡಿಟ್ ಮಾಡಿಬಿಟ್ಟಿದ್ರು, ಅದು ಪ್ರೊಡ್ಯೂಸರ್ ಒಂದು ಪ್ರೆಷರಿಂದ.
ಹ್ಮ್ ಹ್ಮ್
ಸೊ ಆಮೇಲೆ ಅಮ್ಮ ಬಂದು ನನಗೆ ಹೇಳಿದ್ರು, ಸಾರಿ ಕಣೆಮ್ಮ, ಆಗ್ಲಿಲ್ಲ ನನಗೆ ಉಳಿಸ್ಕೊಳಕ್ ನಿನ್ನ ಮಗನ ಕ್ಯಾರೆಕ್ಟರ್ನ ಅಂದ್ರು. ಆದರೆ ನನಗೆ ಆದರೆ ಅವತ್ತು ಹೇಳಿದ್ರು, ಭಾಳ ಚೆನ್ನಾಗಿ ಮಾಡಿದ್ದಾರೆ ನಿನ್ನ ಮಗ ಅಂತ. ಸೊ ಅದೇ ಒಂದು ಹೋಪ್ಸ್ ಇತ್ತು. ಇವಾಗಲೂ ಅಷ್ಟೇ, ಅವನಿಗೋಸ್ಕರ ಅಮ್ಮ ಡೈರೆಕ್ಷನ್ ಮಾಡ್ತಾರೆ ಅಂದಾಗ ತುಂಬ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಪ್ರೊಡ್ಯೂಸ್ ಮಾಡೋಣ, ಏನೋ ಕಷ್ಟನೋ ಸುಖನೋ ಏನು ಬಜೆಟ್ ಆಗುತ್ತೋ ನೋಡ್ಕೊಳ್ಳೋಣ, ನಾವಿಬ್ರು ಮಾತಾಡ್ಕೊಂಡು ಇಷ್ಟೆಲ್ಲ ಆಗತ್ತೆ ಅನ್ನೋ ಥರ ನಾವು ವ್ಯವಸ್ಥೆ ಮಾಡ್ಕೊಂಡ್ವಿ.
ಮೇಡಮ್, ಚಿನ್ನಾರಿ ಮುತ್ತ ಟೂ ಅಂತಾನೆ ಇಡ್ಬೋದಾಗಿತ್ತಲ್ಲ, genius muttha ಯಾಕೆ ಮಾಡಿ?
ಏಕೆಂದರೆ ಇದರಲ್ಲಿ ಇವನು ಅಮ್ಮಮ್ಮನ ಕೆಳಗೆ ಬೆಳೆದು ದೊಡ್ಡ ಡಾಕ್ಟ್ರ್ ಆಗ್ತಾನೆ.
ಹಾ
ಅಲ್ಲಿ ಹಳ್ಳಿ ಹುಡುಗ ಅವನು ಅಚೀವ್ ಮಾಡಿಬಿಟ್ಟು ಗೋಲ್ಡ್ ಮೆಡ್ಲ್ ತಗೊಳ್ತಾನೆ. ಅದೆರಡು ಇದಕ್ಕೆ ಇದಾಗಿದೆ.
ಹಾ ಹಾ
ಹೆಂಗೆ ಟೂ ಅಂತಿಡ್ಲಿ ನಾನು ಅಲ್ವಾ?
ಇಲ್ಲ, ಮೊದಲನೇದಾಗಿ ಸೀಕ್ವೆಲ್ ಅನ್ನೋದು ಹೆಸರಿನಲ್ಲೇ ಇರುತ್ತೆ ಅಷ್ಟೇ, ಕಥೆಯ ಒಂದು ಎಕ್ಸ್ಟೆನ್ಷನ್ ಅಲ್ಲ ಇದು. ಆ ಥರ ಅಂದ್ಕೊಂಡಾಗ ಬೇರೆ ಬೇರೆ ಏನೇನೋ ಬರುತ್ತೆ. ನಮ್ಮಲ್ಲಿ ಸೀಕ್ವೆಲ್ಗಳು ಈಗ ಭಾಳ ಜಾಸ್ತಿ ಆಗ್ತಾಯಿದೆ.
ಹೌದು
ಯಾರೂ ಕೂಡ ಎಲ್ಲರೂ ಕೂಡ ಇನ್ನೊಂದು ಸೀಕ್ವೆಲ್ ಇಟ್ಕೊಂಡೇ ಬರ್ತಾರೆ, ಏನೋ ನೆಕ್ಸ್ಟ್ ಇದೆ ಅನ್ನೋ ಥರ. ಬಟ್ ಯಾವ ಕಥೆನೂ ಸೀಕ್ವೆಲ್ ಆಗೋಕ್ಕೆ ಸಾಧ್ಯವೇ ಇಲ್ಲ. ಆ ಕತೆ ಆ ಕತೆ, ಇನ್ನೊಂದು ಬೇರೆ ಕತೆನೇ. ಆದರೆ ಯಾವುದೋ ಒಂದು ಮೆಮೊರಿಯನ್ನು ಒಂಚೂರು ಹಿಂಗೆ ಅನ್ಬೋದೇ ಹೊರತು ಅದರದ್ದೇ ಕ್ಯಾರೆಕ್ಟ್ರು ಅದರದ್ದೇ ಇದು ಎಲ್ಲ it doesn't work. ಈಗ ಇವತ್ತಿನ ದಿವಸದಲ್ಲಿ ನಾವು ಸುಮ್ಮನೆ ಎಲ್ಲವನ್ನೂ ಹೇಳ್ಕೊತಾ ಇದ್ದೀವಿ ಅಷ್ಟೇ, ಜಾಸ್ತಿ ತೆಗೆದುಬಿಟ್ಟಿರ್ತೀವಲ್ಲ ಎರಡು ಸಿನಿಮಾಗೆ ಆಗುವಷ್ಟು, ಆಗ ವಿಧಿ ಇಲ್ಲದೆ ಸೀಕ್ವೆಲ್ ಟೂ ಅಂತ ಹಾಕ್ತೀವಿ.
ಹೌದು, ಎರಡು ಸಿನಿಮಾ.
ನಾವೇನು ಜಾಸ್ತಿ ತೆಗ್ದಿಲ್ಲ, ಎಷ್ಟು ಬೇಕೋ ಅಷ್ಟೇ ತೆಗ್ದಿರೋದು. ಹದಿನೈದು ದಿವ್ಸದಲ್ಲಿ ಶೂಟಿಂಗ್ ಮುಗಿಸಿದ್ದೀವಿ. ತಲೆಯಲ್ಲಿ ಏನಿತ್ತೋ ಅಷ್ಟು ಮಾತ್ರ ತೊಗೊಂಡು ವೇಸ್ಟ್ ಮಾಡಿಲ್ಲ. ಇವರು ಹಂಗೆ ವೇಸ್ಟ್ ಮಾಡಲ್ಲ ಫಿಲಮ್ನಲ್ಲಿ, ಸುಮ್ಮನೆ ಹೇಳ್ತಾರಷ್ಟೇ. ಎಷ್ಟು ಬೇಕೋ ಅಷ್ಟು ನೀಟಾಗಿ ತಗೊಂಡು ಹಬ್ಬ ಅಂದರೆ ಎಲ್ಲೋ ಒಂದು ಪರ್ಸೆಂಟ್ ಕಟ್ ಮಾಡಿ ಹಾಕಿರ್ಬೋದು ಅಷ್ಟೇ. ಅವ್ರು ಜಾಸ್ತಿ ಹಂಗೆ ತೆಗೆದು ವೇಸ್ಟ್ ಮಾಡಿಲ್ಲ.
ವಾ ನಮ್ಮ ಪ್ರೊಡ್ಯೂಸರ್ ವರ್ಗೀಸ್ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಳ್ತಾ ಇದ್ದಿದ್ದು ಏನಪ್ಪ ಅಂದರೆ, ನೀವು ಚೆನ್ನಾಗಿ ಊಟ ಮಾಡಿ, ಈ ಸಿನಿಮಾ ತಿನ್ಬೇಡಿ, ನೆಗೆಟಿವ್ ತಿನ್ಬೇಡಿ. ಈಗ ನೆಗೆಟಿವ್ ಇಲ್ವಲ್ಲ, ಡಿಜಿಟಲ್ ತಾನೆ, ಅಯ್ಯೋ ತೆಗೀರೆ ಯಾರಿಗೇನು ಹಣ ದುಡ್ಡ ಕಾಸ ಅಂತ ಈ ಥರ ಆಗ್ಬಿಟ್ಟಿದೆ.
ಹೌದು, ನೆಗೆಟಿವ್
ಬಟ್ ನಿಜವಾಗ್ಲೂ ಎಡಿಟ್ರಿಗೆ ಎಂಥ ತೊಂದರೆ ಅದು ಅನ್ನೋದನ್ನ ಪಾಪ ಎಡಿಟ್ರೇ ಹೇಳಬೇಕು. ಹತ್ತು ಥರ ಪಾಪ ಅವನ ಆ್ಯಕ್ಷನ್ ಯಾವುದನ್ನು ಇಟ್ಕೋಬೇಕು ಗೊತ್ತಾಗಲ್ಲ, ಕೊನೆಗೆ ಯಾವುದೋ ಕೆಟ್ಟ ಶಾಟ್ ಇಟ್ಕೊಂಡ್ಬಿಟ್ಟಿರ್ತಾನೆ ಅವನು. ಬೇರೆ ರೋಸ್ ಹೋಗ್ಬಿಟ್ಟು ಅಷ್ಟೆಲ್ಲ ಶಾಟ್ ನೋಡ್ಬಿಟ್ಟು ಕೆಟ್ಟ ಶಾಟ್ ಇಟ್ಕೊಂಡು ವೆರಿ ಗುಡ್ ಸರ್ ಅಂತಾನೆ, ಎಲ್ಲರೂ ಹಾಂ ಹಾಂ ಅಂತ ಹೇಳ್ತಾರೆ. ಅದು ಕೆಟ್ಟದಾಗಿರುತ್ತೆ ಅಂತ ಡೈರೆಕ್ಟರ್ಗೆ ಮಾತ್ರ ಗೊತ್ತಿರುತ್ತೆ.
ಸರ್, ಅಂದ್ರೆ ಈ ತರ ಸಿನಿಮಾಗಳು ಇವಾಗ ತುಂಬಾ ಕಮ್ಮಿ ಬಂದಿದೆ. ಅಂದ್ರೆ ಒಂದ್ ಒಂದು ನೈನ್ ಇಯರ್ಸ್ ಟೆನ್ ಇಯರ್ಸ್ ಆಗಿರ್ಬೋದು ನನ್ನ ಪ್ರಕಾರ. ಈ ತರ ಸಿನಿಮಾ ಬಂದು ಎಷ್ಟು ಚಾಲೆಂಜಿಂಗ್ ಅನ್ಸ್ತು ಮೇಡಮ್ ಈ ತರ ಒಂದು ಸಿನಿಮಾ ಇವತ್ತಿನ ಜನ್ರೇಷನ್ಗೆ ಒಪ್ಸೋದು ಸ್ವಲ್ಪ ಸ್ವಲ್ಪ ಕಷ್ಟ ಇರ್ಬೋದು, ಬಟ್ ನಾನು ಇದೇ ಮಾಡ್ತೀನಿ ಅನ್ನೋದಕ್ಕೂ ಯಾವ್ದೋ ಒಂದು ಕಾರಣ ಮೇಡಮ್?
ಏನಂದರೆ ಇವಾಗ ಮಕ್ಕಳಲ್ಲಿ ಬರೀ ನೆಗೆಟಿವ್ ಥಿಂಕ್ ಜಾಸ್ತಿ ಇದೆ. ಯಾವಾಗಲೂ ಮೊಬೈಲ್ ನೋಡ್ತಾ ಇರ್ತಾರೆ, ಯೂಟ್ಯೂಬ್ ನೋಡ್ತಾ ಇರ್ತಾರೆ.
ಮೊಬೈಲ್ಸ್.
ಹಾಗಾಗ್ಬಿಟ್ಟು ಅವ್ರಿಗೆ ಪಾಸಿಟಿವ್ ಥಿಂಕ್ ಆಗಬೇಕು ಒಂದು, ಆಮೇಲೆ ಪರಿಸರ ಪ್ರೇಮ ಇರಬೇಕು, ಆಮೇಲೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅಲ್ವಾ. ಅದನ್ನು ನಾವು ಹೇಳೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದನ್ನೇ ಒಂದು ನೂರು ಜನ ಇಲ್ದಿರೋ ಒಂದು ಐವತ್ತು ಜನನಾರು ಅಕ್ಸೆಪ್ಟ್ ಮಾಡಿದ್ರೆ ಭಾರಿ ಖುಷಿ ಆಗುತ್ತೆ. ಅಮೇರಿಕದಲ್ಲಿ ಹದಿನಾರು ಸೆಂಟ್ರಲ್ಲಿ ಇದನ್ನು ಸ್ಕ್ರೀನಿಂಗ್ ಮಾಡಿದಾಗ ಮಕ್ಕಳು ಏನಂದರು ಗೊತ್ತಾ, ನಾವು ನಮ್ಮಮ್ಮನ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ ಆಂಟಿ ಅಂದಾಗ ಎಷ್ಟು ಖುಷಿ ಆಯ್ತು ಗೊತ್ತಾ, ನಾ ತೆಗ್ದು ಸಾರ್ಥಕ ಅನ್ನಿಸ್ತು.
ಹಾಂ,
ಎಲ್ಲರೂ ಆಗದೆ ಇರೋ ಕೆಲವ್ರಾರು ಆಗ್ತಾರಲ್ವ, ಅದು ನಮ್ಮ ಮೇಯ್ನ್ ಏಮಿತ್ತು.
ಹೌದು ಮೇಡಮ್. ಮೇಡಮ್ ಹೇಳಿದ್ರು ಅಮೇರಿಕಾದಲ್ಲಿ ಶೋ ಆಗಿದೆ.
ಹ್ಮ್
ನೀವು ನೋಡಿದಾಗ ಫಸ್ಟ್ ರಿಯಾಕ್ಷನ್ ಅಂದ್ರೆ ಅಂದ್ರೆ ಆಡಿಯನ್ಸ್ ಮಧ್ಯೆ ನೋಡಿದಾಗ ಏನು ಅನಿಸ್ತು ನಿಮ್ಗೆ?
ಅಂದ್ರೆ ನಾನು ಹೋಗಕ್ ಆಗ್ಲಿಲ್ಲ, ಅದಕ್ಕೆ ಸರ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೆ ಆಕ್ಚುಲಿ, ದಯವಿಟ್ಟು ಇದೊಂದು, ಯಾಕಂದ್ರೆ ಆಫರ್ ಬಂದ್ಬಿಟ್ಟಿದೆ ನಮ್ಗೆ.
ಹಾಂ,
ಮೇ ಮಂತ್ ಅಲ್ಲಿ ನಾನು ಅಮ್ಮ ಪ್ಲಾನ್ ಮಾಡ್ಕೊಂಡಿದ್ವಿ ರಿಲೀಸ್ ಮಾಡೋಣ ಅಂತ. ಬಟ್ ಅದೇ ಸೇಮ್ ಟೈಮಲ್ಲೇ ಏಪ್ರಿಲ್ ಇಂದ ಅವರು ಯು ಎಸ್ ಎ ಅಲ್ಲಿ ಸಿಕ್ಸ್ಟೀನ್ ಸೆಂಟರ್ ಅಲ್ಲಿ ಸ್ಕ್ರೀನಿಂಗ್ ಮಾಡ್ತೀನಿ ಅಂತ ನಮ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಬಂದಿದೆ. ಇದನ್ನ ಮಿಸ್ ಮಾಡ್ಕೊಳ್ಳೋದು ಬೇಡಮ್ಮ, ನೀವು ಹೇಗಾದ್ರೂ ಮಾಡಿ ಸರ್ನ ಒಪ್ಸಿ ಹೋಗ್ಬಿಟ್ಟು ಬನ್ನಿ ಅಂದ್ವಿ. ಯಾಕಂದ್ರೆ ನಮ್ಗೆ ಅಪಾಯಿಂಟ್ಮೆಂಟ್ ಸಿಗೋದು ವೀಸಾಗ್ ಲೇಟ್ ಆಗ್ತಿದೆ, ಆಫ್ಟರ್ ಜೂನ್ ಅಂತ ಸಿಗ್ತಾ ಇದೆ. ಸೊ ಬೇಡ, ಇದನ್ನ ಕಂಪ್ಲೀಟ್ ಮಾಡ್ಕೊಂಡ್ ಬನ್ನಿ ಅಂತ ಹೇಳಿದೆ. ಅವ್ರು ತುಂಬಾ ಚೆನ್ನಾಗಿ ಅವ್ರಿಬ್ರೇ ಅಷ್ಟು ಎಲ್ಲಾ ಕಡೆ ಓಡಾಡಿ ಸಿಕ್ಸ್ಟೀನ್ ಸೆಂಟರ್ ಅಲ್ಲೂ ಒಳ್ಳೊಳ್ಳೆ ಒಪಿನಿಯನ್ ಸಿಕ್ಕಿದೆ. ಆ ರಿವ್ಯೂಸ್ ಎಲ್ಲ ನಾವು ಮೊನ್ನೆ ತಾನೇ ಪ್ರೆಸ್ ಮೀಟ್ ಅಲ್ಲಿ ಹಾಕಿದ್ವಿ, ಖುಷಿ ಆಯ್ತು. ಅದಾದ್ಮೇಲೆ ಫಸ್ಟ್ ಅನ್ಕೊಂಡಿದ್ವಿ ಒಂದೇ ಥಿಯೇಟರ್ ಆದ್ರೂ ನಾವು ರಿಲೀಸ್ ಮಾಡೋಣ, ಓ ಟಿ ಟಿಲಿ ಕೊಡಕ್ ಮುಂಚೆ ಒಂದೇ ಥಿಯೇಟರ್ ಮಾಡೋಣ ಅನ್ಕೊಂಡಿದ್ವಿ. ಆಮೇಲೆ ಅಲ್ಲಿಂದು ರಿವ್ಯೂಸ್ ಮತ್ತೆ ಒಪಿನಿಯನ್ಸ್ ಎಲ್ಲ ನೋಡಿದ್ಮೇಲೆ ಸರ್ನ ಕೇಳ್ಬಿಟ್ಟು ನಾವು ಸರ್ ಇಷ್ಟೊಂದು ಇಷ್ಟು ಥಿಯೇಟರ್ಗಳಲ್ಲಿ ರಿಲೀಸ್ ಮಾಡೋಣ ನೋಡಿ, ನಾವು ಮಕ್ಕಳನ್ನ ತೋರ್ಸ್ಲೇಬೇಕು ಮಕ್ಕಳಿಗೆ ಈ ಸಿನಿಮಾನ. ಮೇನ್ ಅಲ್ಲಿನ ಮಕ್ಕಳು ಯು ಎಸ್ ಅಲ್ಲಿ ಲೈಫ್ ಸ್ಟೈಲೇ ಬೇರೆ ತರ ಇರುತ್ತೆ, ಅಂತ ಮಕ್ಕಳಲ್ಲೇ ಒಂದ್ ಚೇಂಜಸ್ ಕಾಣ್ತಾ ಇದೆ ಅಂದಾಗ ನಮ್ಮ ಇಲ್ಲಿನ ಭಾರತದಲ್ಲಿ ನಮ್ಮ ಕರ್ನಾಟಕ ಅದ್ರಲ್ಲೂ ಇಲ್ಲಿ ಯಾಕೆ ನಾವು ಒಂದ್ ಬದಲಾವಣೆ ನಾವು ಕನ್ನಡ ಸಿನಿಮಾ ಮೂಲಕ ಮಾಡ್ಬಾರ್ದು ಅನ್ನೋದಕ್ಕೋಸ್ಕರ ಕೆಲವೊಂದು ಥಿಯೇಟರ್ನ ನಾನು ಸರ್ನ ಕೇಳ್ಬಿಟ್ಟು ಡಿಸ್ಟ್ರಿಬ್ಯೂಟರ್ನ ಕರ್ಸ್ಕೊಂಡು ಸ್ವಲ್ಪ ಅವಾಗ ಗೊತ್ತಾಯ್ತು ನಮ್ಗೆ ಬಿಸ್ನೆಸ್ ಅಂದ್ರೆ ಈ ತರ ಇದೆ ಅಂತ.
ಹೌದು,
ಯಾಕಂದ್ರೆ ಸಿನಿಮಾ ಶೂಟಿಂಗ್ ಟೈಮಲ್ಲಿ ನಾವ್ ಇಬ್ಬರೇ ಡಿಸಿಷನ್ ತಗೊಂಡು ವರ್ಕ್ ಮಾಡ್ಬಿಟ್ಟಿದ್ವಿ ಎಲ್ಲಾನು, ಏನಾಗುತ್ತೋ ಅದೆಲ್ಲಾನು. ಈಗ ರಿಲೀಸಿಂಗ್ ಅಂತ ಬಂದಾಗ ಪಬ್ಲಿಕ್ ಮುಂದೆ ಹೋಗ್ತಾ ಇದೀವಿ ಸ್ವಲ್ಪ. ಅವಾಗ ಸರ್ ಸಜೆಷನ್ ತುಂಬಾ ಬೇಕೇ ಬೇಕಿತ್ತು. ಅವಾಗ ನಾವ್ ಹೋಗಿ ಸರ್ ಏನಾದ್ರು ಮಾಡಿ, ಅವ್ರು ಸಿಗ್ತಾ ಇಲ್ಲ ಬೇರೆ, ಅವ್ರು ತುಂಬಾ ಬ್ಯುಸಿ, ಯಾವ್ದು ಕಾರ್ಯಕ್ರಮಗಳು ಬರ್ತಾನೆ ಇದೆ ಅವ್ರಿಗೆ.
ಬಿಸಿ. ಹೌದು
ಅದ್ರ ಮಧ್ಯದಲ್ಲಿ ಈವ್ನಿಂಗ್ ಆದ್ರೂ ಮನೆಗ್ ಬರ್ಲೇಬೇಕಲ್ಲಮ್ಮ, ಹೆಂಗಾರು ಮಾಡಿ ಈವ್ನಿಂಗ್ ಕೂಡ್ಸಿ ಅಂತ ಹೇಳಿ ಈವ್ನಿಂಗ್ ಮಾತಾಡಿ ಸ್ವಲ್ಪ ಡಿಸ್ಟ್ರಿಬ್ಯೂಟರ್ ತನಕ ಬಂದು ಈಗ ಕೆಲವೊಂದು ಥಿಯೇಟರ್ ಅಲ್ಲಿ ಅದೇ ಬೇರೆ ಆಗಸ್ಟ್ ನೈನ್ತ್ಗೆ ಸೇಮ್ ಭೀಮಾ ಬರ್ತಾ ಇದೆ. ಸೊ ಥಿಯೇಟರ್ಗಳು ಸಿಗ್ತಾ ಇಲ್ಲ ಈ ಟೈಮಲ್ಲಿ.
ಹೌದು
ಒಂದು ಅಟ್ಲೀಸ್ಟ್ ಒಂದ್ ಶೋ ಆದ್ರೂ ನಾವ್ ಹಾಕ್ಬೇಕು ಅಂದ್ಬಿಟ್ಟು ಮಾರ್ನಿಂಗ್ ನೈನ್ ಎ ಎಂ ಶೋನ ಫಿಕ್ಸ್ ಮಾಡ್ಕೊಂಡಿದೀವಿ. ಸೊ ನೈನ್ತ್ ಸರಿಂದ ರಿಲೀಸ್ ಆಗ್ತಾ ಇದೆ ಈಗ.
ಸರ್, ಅಂದ್ರೆ ಇನ್ನೊಂದು ಕ್ವಶನ್, ಅವತ್ತು ನೀವು ಚಿನ್ನಾರಿ ಮುತ್ತ ನೀವು ಡೈರೆಕ್ಷನ್ ಮಾಡಿದಾಗ ತುಂಬಾ ಅವಾರ್ಡ್ಸ್ಗಳು ಬಂದಿತ್ತು. ಈಗ ಮೇಡಮ್ ಡೈರೆಕ್ಷನ್ ಮಾಡಿದ್ರೆ ಯಾವ ಯಾವೆಲ್ಲ ಅವಾರ್ಡ್ಸ್ ಬರ್ಬೋದು ಅಂತ ಗೆಸ್ ಇರ್ಬೋದಾ?
ನನ್ನ ಮಗನ ಅದೃಷ್ಟ.
ಅಲ್ಲ, ಒಂದು ಒಂದು ಹೇಳಬೇಕು, ಈಗ ಅವಾರ್ಡ್ ಅನ್ನೋದಕ್ಕೆ ಒಂದು ಹಿನ್ನೆಲೆ, ಒಂದು ಲಾಬಿ ಇದೆ ಅನ್ನೋದು ಭಾಳಷ್ಟು ಜನಕ್ಕೆ ಗೊತ್ತಿದೆ. ಈಗ ಭಾಳಷ್ಟು ಜನ ಫಿಲ್ಮ್ ಮೇಕರ್ಗಳು ಬರೋವಾಗಲೇ ಹೇಳ್ತಾರೆ, ಸರ್ ನಾನೊಂದು ಅವಾರ್ಡ್ ಸಿನಿಮಾ ಮಾಡ್ತಿದ್ದೀನಿ, ನೀವು ಯಾಕೆ ಮಾಡ್ಬೇಕು ಸರ್ ಅಂತ. ಇವನಿಗೆ ಆಗಾಗಲೇ ಅವಾರ್ಡ್ ಸಿಕ್ಬಿಟ್ಟಿರುತ್ತೆ. ಅವ್ನು ನೋಡಿ, ಅವ್ನು ಮಾಡೋವಾಗಲೇ ನಾನೊಂದು ಅವಾರ್ಡ್ ಸಿನಿಮಾ ಮಾಡ್ತೀನಿ ಸರ್ ಅಂತಲೇ ಬರೋದು. ಅಂದರೆ ಎಷ್ಟರ ಮಟ್ಟಿಗೆ ಅವಾರ್ಡ್ಗಳು ಅವರ ಸ್ಯಾಂಕ್ಟಿಟಿಗಳನ್ನು ಇಟ್ಕೊಂಡಿದೆ. ಒಂದು ಹತ್ತು ವರ್ಷಗಳ ಹಿಂದೆ ಹಾಗಿರಲಿಲ್ಲ. ಪ್ಯೂರ್ ಯಾವುದು ನಿಜವಾಗಿಯೂ ವರ್ತ್ ಅಂತ ಅನಿಸ್ತಾ ಇದೆಯೋ ಅಂಥ ಸಿನಿಮಾಗಳಿಗೆ ಸಿಗ್ತಾ ಇತ್ತು. ಅವುಗಳನ್ನೇ ಭಾಳ ಯಾವುದೇ ರೀತಿಯ ನಾವು ಹೆದರ್ತಾ ಇದ್ವಿ, ಯಾರಿಗಾರು ಮಾತಾಡಬೇಕು ಅಂದರೆ ಹೆದರ್ತಾ ಇದ್ವಿ. ಅವ್ರು ಯಾರೋ ಜೂರಿ ಅಂತೆ ಇವರಂತೆ ಅವರಿಗೆ ನಮಗೆ ಗೊತ್ತೇ ಆಗ್ತಿರಲಿಲ್ಲ ಎಷ್ಟೋ ಸಲ. ಈಗ ಹಂಗಿಲ್ವೇ ಇಲ್ಲ. ಈಗ ಮೊದಲೇ ಗೊತ್ತಾಗ್ಬಿಡುತ್ತೆ ಯಾರ್ಯಾರು ಜೂರಿಗಳಿದ್ದಾರೆ ಅಂತ.
ಹೌದು.
ಅವ್ರಿಗೆ ಯಾರ್ಯಾರೋ ಫೋನ್ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ, ಅವ್ರಿಗೆ ಏನೇನೋ ಆಮಿಷಗಳಾಗ್ಬಿಡುತ್ತೆ, ಏನೇನೋ ಆಗ್ಬಿಡ್ತಾ ಇದೆ. ಅಷ್ಟು ಸೇಕ್ರೆಡ್ ಆಗಿದ್ದಂತಹ ಇವುಗಳು ಈಗ ಒಂದು ರೀತಿ. ಅದರಿಂದಾಗಿ ನಾನು ಹೇಳೋದು, ಅವಾರ್ಡ್ ಯಾವುದು ಗೊತ್ತಾ? ಜನ ನೋಡೋದು, ಜನರ ಹತ್ತಿರವಾಗೋದು, ಭಾಳ ಮುಖ್ಯವಾಗಿ ಮಕ್ಕಳಿಗೆ ಹತ್ತಿರವಾಗೋದು.
ಹೌದು,
ಮಕ್ಕಳಿಗೆ ಹತ್ತಿರವಾಗಬೇಕು ಈ ಸಿನಿಮಾ. ಅದರಿಂದ ನೀವು ದಯವಿಟ್ಟು ಶಾಲೆಗಳಿಗೆ ಹೋಗಿ ಶಾಲೆ ಮಕ್ಕಳನ್ನು ಒಂದು ರೀತಿ ಅವರನ್ನು ಕರ್ಕೊಂಡು ಬಂದು ತೋರಿಸೋ ಹಾಗೆ ಮಾಡಿ. ಎಷ್ಟು ಜನ ಮಕ್ಕಳು ನೋಡ್ತಾರೋ ಅಷ್ಟು ನಮಗೆ ದೊಡ್ಡ ಅವಾರ್ಡ್ ಸಿಕ್ಕಾಗುತ್ತೆ ಅಂತ ನಾನು
ಅವಾರ್ಡ್. ಹೌದು. ಮತ್ತೆ ಇದು ಸರ್ಕಾರಿ ಶಾಲಾ ಮಕ್ಕಳಿಗೆ ನಾವು ಐದು ಸಾವಿರ ಜನ ಸ್ಟೂಡೆಂಟ್ಸ್ ತೋರ್ಸೋಣ ಅಂತ ಇದೆ ಸರ್. ಅದು ನಿಮ್ಮ ಮೂಲಕ.
ಆ ಥರದ್ದೇನೋ ಪ್ಲಾನ್ಸ್ ಇದೆಯಾ ಮೇಡಮ್?
ಹೌದು, ಅದು ಸರ್ ಹೇಳಿದ್ದು, ಅವ್ರ ಮೂಲಕ ಮಾಡೋಣ ಅಂತ.
ನಾವು ಅವಾಗ ಒಂದು ಟ್ವೆಲ್ ಇಯರ್ಸ್ ಬ್ಯಾಕ್ ನಾನು ಚಿಕ್ಕ ಹುಡುಗ ಇದ್ದಾಗ ನಮ್ಮ ಸ್ಕೂಲಲ್ಲೆಲ್ಲ ಒಂದು ಸಿನಿಮಾ ಇದೆ, ಮಕ್ಳದ್ದು ಯಾವ್ದನ್ನ ಸಿನಿಮಾ ಥಿಯೇಟರ್ ಕರ್ಕೊಂಡು ಹೋಗೋರು. ಆ ಥರದ್ದೇನೋ ಪ್ಲಾನ್ಸ್
ಕರೆಕ್ಟ್ ಮಾಡ್ತಾ ಇದ್ದಾರೆ.
ಖಂಡಿತ
ಈಗ ಅವರು ಪ್ಲ್ಯಾನ್ ಮಾಡಿದ್ದಾರೆ ಅದನ್ನು.
ಎಲ್ಲೆಲ್ಲಿ ಆ ಥರದ್ದೇನೋ ಪ್ಲಾನ್ಸ್ ಇದೆ ಮೇಡಮ್?
ನಾವಿಬ್ರು
ಅದೇ ಈಗ ವೆಂಕಟೇಶ್ವರ ಥಿಯೇಟ್ರಲ್ಲಿ ನಾವು ಸ್ಕ್ರೀನಿಂಗ್ ಇವಾಗ ನೈನ್ತ್ ಇಂದ ಸ್ಟಾರ್ಟ್ ಆಗ್ತಿದೆ. ಸೊ ಈಗಾಗಲೇ ನಾವು ಒಂದು ನಲ್ವತ್ತು ಸ್ಕೂಲ್ ಮಾತಾಡಿದ್ದೀವಿ. ನಲ್ವತ್ತು ಸ್ಕೂಲಲ್ಲೂ ಎಲ್ಲಾನು ಒಂದು ಸಪೋರ್ಟ್ ತುಂಬಾ ಚೆನ್ನಾಗಿದೆ ನಮಗೆ. ಯಾಕಂದ್ರೆ ಮಕ್ಳು ಅಂದ್ರೆ ತುಂಬಾ ಜವಾಬ್ದಾರಿ. ಅಂತ ಮಕ್ಳುಗಳನ್ನ ಥಿಯೇಟರ್ ಕರ್ಕೊಂಬಂದು ಅವ್ರ ಜವಾಬ್ದಾರಿ ತಗೊಂಡು ಅವ್ರನ್ನ ಮತ್ತೆ ಸ್ಕೂಲ್ ಒಳಗಡೆ ಕರ್ಕೊಂಡು ಹೋಗೋದು ಅದು ತುಂಬಾ ದೊಡ್ಡ ಇದು ಇದೆ ಅಲ್ವಾ. ಆ ರಿಸ್ಕು ಸ್ಕೂಲ್ ಅವರೆಲ್ಲ ತಗೊಳ್ತಿದಾರೆ ಅಂದ್ರೆ ಅವ್ರಿಗೆ ನಾನು ಈ ಮೂಲಕ thanks ಹೇಳ್ತೀನಿ. ಸೊ ಎಲ್ಲ ಮಕ್ಳು ನೋಡ್ಲೇಬೇಕು ಅನ್ನೋ ಉದ್ದೇಶಕ್ಕೆ ನಾವು ಇಷ್ಟೆಲ್ಲ ಪ್ರಯತ್ನ ಪಡ್ತಾ ಇರೋದು. ನಮ್ಮ ಈ ಪ್ರಯತ್ನಕ್ಕೆ ಎಲ್ಲರೂ ಸಪೋರ್ಟ್ ಮಾಡ್ತಿರೋದ್ರಿಂದ ಮತ್ತೆ ನಾವೇನ್ ಅನ್ಕೊಂಡ್ವಿ, ಪ್ರೈವೇಟ್ ಸ್ಕೂಲಲ್ಲಿ ರಿಯಾಯಿತಿ ದರದಲ್ಲಿ ಏನೋ ಮಾಡ್ತಾ ಇದೀವಿ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಯಾಕೆ ಹಾಗೆ ಬಿಡ್ಬೇಕು ನಾವು, ಅವ್ರಿಗೆ ಫ್ರೀಯಾಗಿ ನಾವು ತೋರಿಸ್ಲೇಬೇಕು ಅನ್ನೋ ಕಾರಣಕ್ಕೆ ಈಗ ಡಿ ಎಸ್ ಆರ್ ಟಿ ಯಲ್ಲಿನೂ ನಾವು ಅಪ್ಲೈ ಮಾಡಿದೀವಿ.
ಹೌದು
ಆ ಮೂಲಕ ಅದೇ ಗೌರ್ಮೆಂಟ್ ಅಫಿಷಿಯಲ್ ಥ್ರೂ ನಾವು ಪರ್ಮಿಷನ್ ತಗೊಂಡು ಸರ್ಕಾರಿ ಶಾಲಾ ಮಕ್ಕಳಿಗೆ ಫ್ರೀಯಾಗಿ ತೋರಿಸ್ಬೇಕು ಅನ್ನೋದಿದೆ.
ಹೌದು. ಈ ತರ ಒಂದು ಸಿನಿಮಾ ತೋರಿಸಿ ಗೌರ್ಮೆಂಟ್ ಏನೋ ಪರ್ಮಿಷನ್ ಇರುತ್ತೆ.
ಹೌದು, ಹಾ,
ಇದು ಎಲ್ಲ ಜಿಲ್ಲೆಯಲ್ಲೂ ಪರ್ಮಿಷನ್ ಬರುತ್ತೆ, ಯಾವತ್ತು ಬರ್ಬೋದು?
ಪರ್ಮಿಷನ್ ಬರಕ್ಕೆ ಕಾಯ್ತಾ ಇದ್ದೀವಿ. ಗೊತ್ತಿಲ್ಲ, ಗೌರ್ಮೆಂಟ್ ಅಂದರೆ ಗೊತ್ತಲ್ವ ನಿಮಗೆ, ಹದಿನೈದು ದಿವಸನೂ ಆಗ್ಬೋದು, ತಿಂಗಳು ಆಗ್ಬೋದು.
ಒಂದ್ ತಿಂಗಳು ಆಗ್ಬೋದು.
ಬಂದಮೇಲೆ ಆಲ್ ಓವರ್ ಕರ್ನಾಟಕ ಎಲ್ಲ ಗೌರ್ಮೆಂಟ್ ಸ್ಕೂಲ್ಗೂ, ಹಾಂ, ಎಲ್ಲ ಜಿಲ್ಲೆನಲ್ಲೂ ಮಕ್ಳಿಗೆ ತೋರಿಸ್ತೀವಿ.
ಎಲ್ಲ ಜಿಲ್ಲೆಯಲ್ಲೂ.
ಇವತ್ತು ಪ್ರದರ್ಶನ ವ್ಯವಸ್ಥೆನೇ ಬೇರೆ ಆಗಿಬಿಟ್ಟಿದೆ. ಯಾಕೆಂದರೆ ಮೊದಲಿದ್ದಾಗಿಲ್ಲ. ಸೊ ನಾವು ಯಾವುದು ಟೆಲಿವಿಷನ್ಗೆ ಹಾಕ್ಬೋದು ಅನ್ನೋದಿತ್ತು, ಅದಿಲ್ಲ ಈಗ ಓ ಟಿ ಟಿಗೆ ಹೋಗ್ತೀವಿ ಅಂತೀವಿ. ಆಮೇಲೆ ಪ್ರದರ್ಶಕರಿಗೆ ಬೇಕಾ ಇರಬೇಕಾದ ಜವಾಬ್ದಾರಿಗಳಿಲ್ಲ, ಎಲ್ಲವೂ ನಿರ್ಮಾಪಕನೇ ವಹಿಸ್ಬೇಕೀಗ. ನಿರ್ಮಾಪಕನೇ ಥಿಯೇಟರ್ ದುಡ್ಡು ಕೊಡಬೇಕು, ನಿರ್ಮಾಪಕನೇ ಪಬ್ಲಿಸಿಟಿ ಮಾಡಬೇಕು, ನಿರ್ಮಾಪಕನೇ ಎಲ್ಲವನ್ನೂ ಮಾಡಬೇಕು. ಈ ರೀತಿಯ ಪ್ರದರ್ಶಕ ವ್ಯವಸ್ಥೆ ಬಂದು ಬಂದ್ಬಿಟ್ಟಿರೋದ್ರಿಂದ ನಾವು ಸಿನಿಮಾ ಮಾಡೋದಕ್ಕಿಂತ ಸಿನಿಮಾಕ್ಕೆ ರಿಲೀಸ್ ಮಾಡೋದಕ್ಕೆ ಜಾಸ್ತಿ ಒತ್ತು ಕೊಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಹಾಗಂತೇಳಿ ನಾವು ಕೈ ಚೆಲ್ತಾ ಇಲ್ಲ ಅವರು, ಯಾಕಂದರೆ ಸಿನಿಮಾ ಮಾಡೋದನ್ನೇ ಒಂದು ಚಾಲೆಂಜಿಂಗ್ ಆಗಿ ತೊಗೊಂಡು ಮಾಡಿದವರು ಅದನ್ನು ಹಾಗೆ ಜನರಿಗೆ ತಲುಪಿಸ್ಬೇಕು, ಮಕ್ಕಳಿಗೆ ತಲುಪಿಸ್ಬೇಕು ಅನ್ನೋದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡಿದ್ದಾರೆ. ಒಂದಷ್ಟು ಶಾಲೆಗಳನ್ನ ಈಗಾಗಲೇ ಹೋಗಿದ್ದಾರೆ. I think ಇನ್ನೊಂದು ವರ್ಷದಲ್ಲಿ ಎಲ್ಲ ಕರ್ನಾಟಕದ ಎಲ್ಲ ಶಾಲೆಗಳ ಮಕ್ಕಳು ಇದನ್ನು ನೋಡ್ತಾರೆ ಅನ್ನುವಂಥ ನಂಬಿಕೆ ನನಗಿದೆ.